ಓಂ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, welcome to VRL Astro and Ayur 369 YouTube channel. ಜಲತತ್ವ ರಾಶಿಗಳಾದ ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ ಹಾಗೂ ಮೀನರಾಶಿಯವರ ಗುಣಗಳು, ಅವಗುಣಗಳು, ಪಾಸಿಟಿವ್ ನೇಚರ್ ಏನು, ಅವರ ನೆಗೆಟಿವ್ ನೇಚರ್ಗಳ ಬಗ್ಗೆ ಹಾಗೂ ಯಾವ ವಯಸ್ಸಿನಲ್ಲಿ ಜಲತತ್ವ ರಾಶಿಯವರ ಬದುಕಲ್ಲಿ ಅದೃಷ್ಟದ ಬಾಗಿಲು ತೆರೆಯುತ್ತದೆ ಎಂಬಂತಹ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಇವತ್ತಿನ ದಿನ ತಿಳಿಸ್ಕೊಡ್ಲಿದ್ದೇನೆ. ನಾನು ನನ್ನ ಚಾನಲ್ನಲ್ಲಿ ಅಗ್ನಿತತ್ವ ರಾಶಿಗಳಾದಂತಹ ಮೇಷರಾಶಿ, ಸಿಂಹರಾಶಿ, ಧನಸ್ಸು ರಾಶಿ ಹಾಗೂ ಪೃಥ್ವಿತತ್ವ ರಾಶಿಯಾದಂತಹ ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿಯವರ ಬಗ್ಗೆ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೇನೆ. ಆ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಪಿನ್ ಮಾಡಿದ್ದೇನೆ. ಯಾರು ಆ ವಿಡಿಯೋಗಳನ್ನು ನೋಡಿಲ್ಲವೋ ಹೋಗಿ ನೋಡಬಹುದು. ಪಂಚತತ್ವಗಳು ತನ್ನ ಪ್ರಭಾವವನ್ನು ಮನುಷ್ಯನ ಮೇಲೆ ಬೀರುತ್ತವೆ. ನಾಲ್ಕು ತತ್ವಗಳ ಆಧಾರದ ಮೇಲೆ ಮೂರು ಮೂರು ರಾಶಿಯನ್ನು ಒಂದೊಂದು ತತ್ವಗಳಿಗೆ ಹಂಚಿಕೆಯನ್ನು ಮಾಡಿದ್ದಾರೆ. ಪೃಥ್ವಿ ತತ್ವದಲ್ಲಿ ಮೂರು ರಾಶಿಗಳು, ಅಗ್ನಿ ತತ್ವದಲ್ಲಿ ಮೂರು ರಾಶಿಗಳು, ಜಲತತ್ವದಲ್ಲಿ ಮೂರು ರಾಶಿಗಳು, ವಾಯುತತ್ವದಲ್ಲಿ ಮೂರು ರಾಶಿಗಳನ್ನು ಡಿವೈಡ್ ಮಾಡಿದ್ದಾರೆ. ನಾನು ಇವತ್ತಿನ ದಿನ ತಿಳಿಸ್ಕೊಡ್ತಾ ಇರೋದು ಜಲತತ್ವ ರಾಶಿಗಳಾದಂತಹ ಕಟಕ ರಾಶಿ, ವೃಶ್ಚಿಕ ರಾಶಿ ಹಾಗೂ ಮೀನ ರಾಶಿ. ಈ ಮೂರು ರಾಶಿಗಳು ಜಲತತ್ವ ಅಂದರೆ ವಾಟರ್ ಸೈನಲ್ಲಿ ಬರುತ್ತವೆ. ಜಲ ಅಂದರೆ ನೀರು. ನೀರಿನ ಗುಣ ಏನು? ಸದಾ ಹರಿಯುತ್ತಾ ಇರುತ್ತೆ. ಯಾರು ಅಂತ ನೋಡೋದಿಲ್ಲ, ಎಲ್ಲಿ ಯಾವ ಪ್ರದೇಶ ಅಂತ ನೋಡೋದಿಲ್ಲ, ತನ್ನ ಪಾಡಿಗೆ ತಾನು ಹರಿತಾ ಇರುತ್ತೆ, ಮೂವ್ ಆಗ್ತಾ ಇರುತ್ತೆ, ನಿಂತ ಕಡೆ ನಿಲ್ಲೋದಿಲ್ಲ. ಇದೇ ರೀತಿ ಈ ಜಲತತ್ವ ರಾಶಿಯವರು ಯಾವಾಗಲೂ ತನ್ನ ಗುರಿಯ ಬಗ್ಗೆ ಆಲೋಚನೆಯನ್ನು ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ. ಗೋಲನ್ನು ಹೇಗೆ ರೀಚ್ ಆಗೋದು ಅಂತ ಪ್ಲ್ಯಾನ್ ಮಾಡ್ತಾನೆ ಇರ್ತಾರೆ. ಯೋಚನೆ ಹಾಗೂ ಯೋಜನೆ ಎರಡನ್ನ ಮಾಡ್ತಾನೆ ಇರ್ತಾರೆ. ನೀರಿನ ಇನ್ನೊಂದು ಗುಣ ಏನು? ನೀರು ಯಾವುದೇ ಪಾತ್ರೆಗೆ ಹಾಕಿದರೂ ಗ್ಲಾಸ್ಗೆ ಹಾಕಿದ್ರೆ ಗ್ಲಾಸ್ ಶೇಪ್ ತಗೊಳುತ್ತೆ, ಬಾಟಲ್ಗೆ ಹಾಕಿದ್ರೆ ಬಾಟಲ್ ಶೇಪ್ ತಗೊಳುತ್ತೆ, ಆ ಪಾತ್ರೆಯ ಶೇಪನ್ನು ತಗೊಳ್ತಾ ಇರುತ್ತೆ. ಅಂದರೆ ಇದನ್ನು ಸ್ಥಿತಿಸ್ಥಾಪಕ ಗುಣ ಅಂತ ಕರೆಯಲಾಗಿದೆ. ಅಂದರೆ ನೀರಿನ ಹಾಗೆ ಈ ರಾಶಿಯವರು ಎಂತಹದೇ ಸಿಚುವೇಶನ್ ಆದರೂ, ಯಾವುದೇ ಸನ್ನಿವೇಶ ಆದರೂ ಅಡ್ಜಸ್ಟ್ ಮಾಡಿಕೊಳ್ಳುವಂತಹ ವ್ಯಕ್ತಿಗಳು. ಅಡ್ಜಸ್ಟಬಲ್ ನೇಚರ್ ಇವರಲ್ಲಿ ಕಾಣಬಹುದು. ಎಲ್ಲರ ಜೊತೆ ಅನುಸರಿಸಿಕೊಂಡು ಹೋಗ್ತಾರೆ. ತನ್ನ ಲೈಫಲ್ಲಿ ಕಷ್ಟನೇ ಬರಲಿ, ಸುಖನೇ ಬರಲಿ, ಅಡ್ಜಸ್ಟ್ ಮಾಡಿಕೊಳ್ಳುವಂತಹ ಗುಣ ಈ ಜಲತತ್ವ ರಾಶಿಯವರದು. ಜಲತತ್ವ ರಾಶಿಯವರು ತುಂಬ ಕಾಮಾಗಿ ಕಾಣಿಸ್ತಾರೆ, ಕಾಮಾಗಿರ್ತಾರೆ. ಇವರ ಧ್ವನಿ ಸುಮಧುರವಾಗಿರುತ್ತದೆ, ನಿಧಾನವಾಗಿ ಮಧುರವಾಗಿ ಮಾತನಾಡ್ತಾರೆ, ಹಾಡನ್ನು ಸಹ ಹಾಡ್ತಾ ಇರ್ತಾರೆ. ತುಂಬ ಶಾರ್ಪ್ ಮೈಂಡೆಡ್ ಪರ್ಸನ್ ಆಗಿರ್ತಾರೆ. ಹೊಸ ಹೊಸ ವಿಷಯಗಳನ್ನು ಬಹಳ ಬೇಗ ಗ್ರಹಿಸುತ್ತಾರೆ. ಯಾವುದೇ ನ್ಯೂ ಸಬ್ಜೆಕ್ಟ್ ಆದರೂ ಕಲಿಯುವ ಸಾಮರ್ಥ್ಯ ಮತ್ತು ಇಂಟ್ರೆಸ್ಟನ್ನು ಇಟ್ಕೊಂಡಿರ್ತಾರೆ.
ಒಳ್ಳೆ ಗ್ರಾಸ್ಪಿಂಗ್ ಪವರ್ ಇವರಲ್ಲಿ ಕಾಣಬಹುದು. ಎಲ್ಲರ ಜೊತೆ ಲಿಮಿಟ್ಟಾಗಿ ಮಾತನಾಡ್ತಾರೆ, ಎಷ್ಟು ಬೇಕೋ ಅಷ್ಟು ಮಾತನಾಡ್ತಾರೆ. ತನ್ನ ಮನಸ್ಸಿಗೆ ಅನ್ನಿಸಿದ ಹಾಗೆ ಕೆಲಸಗಳನ್ನು ಮಾಡ್ತಾ ಹೋಗ್ತಾರೆ. ಜಲತತ್ವ ರಾಶಿಯವರು ಸಮಾಧಾನದಿಂದ ಶಾಂತಿಯಾಗಿರ್ತಾರೆ. ಪಾಲಿಟಿಕ್ಸ್ ಮಾತುಗಳು ಇವರಿಗೆ ಇಷ್ಟ ಆಗೋದಿಲ್ಲ. ಬಟರಿಂಗ್ ಮಾತುಗಳು, ಬೆಣ್ಣೆ ಹೆಚ್ಚೋದು ಅಂತಾರೆ, ಆ ರೀತಿ ಮಾತುಗಳು ಇವರಿಗೆ ಇಷ್ಟ ಆಗೋದಿಲ್ಲ. ಇವರ ಫ್ಯಾಮಿಲಿಯವರು ಇವರಿಗೂ ಒಳ್ಳೆ ಸಪೋರ್ಟನ್ನು ಮಾಡ್ತಾರೆ. ಲವ್ ರಿಲೇಷನ್ಶಿಪ್ ಆಗಲಿ, ಫ್ಯಾಮಿಲಿ ಆಗಲಿ, ಫ್ರೆಂಡ್ಸ್ ಆಗಲಿ, ಎಲ್ಲರೂ ಇವರನ್ನು ಅರ್ಥ ಮಾಡಿಕೊಳ್ತಾರೆ. ಇವರು ಸಹ ಎಲ್ಲರಿಗೂ ಹೆಲ್ಪ್ ಮಾಡುವ ನೇಚರನ್ನು ಹೊಂದಿರ್ತಾರೆ. ಅಂದರೆ ಸಹಾಯ ಮಾಡುವ ಗುಣ ಈ ಜಲತತ್ವ ರಾಶಿಯವರಲ್ಲಿ ಕಾಣಬಹುದು. ಜಲತತ್ವ ರಾಶಿಯವರು ಹೊಟ್ಟೆ ಕಿಚ್ಚು ಪಡೋದಿಲ್ಲ. ತನ್ನ ಸ್ನೇಹಿತರಾಗಲಿ, ಸಂಬಂಧಿಕರಾಗಲಿ ಮುಂದೆ ಬೆಳೆದ್ರೆ ಅವರ ಜೀವನದಲ್ಲಿ ಪ್ರೋತ್ಸಾಹ ಕೊಡ್ತಾರೆ, ಜಲಸ್ ಫೀಲ್ ಆಗೋದಿಲ್ಲ. ಎಲ್ಲರೂ ಚೆನ್ನಾಗಿರಲಿ ಅನ್ನುವಂತಹ ಒಳ್ಳೆಯ ಮನಸ್ಸಿನವರು. ಯಾರೇ ಈ ಜಲತತ್ವ ರಾಶಿಯವರ ಜೊತೆ ಬೆರೆತರೆ, ಒಂದು ದಿನ ಅಥವಾ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರೆ ತುಂಬ ಕಂಫರ್ಟಬಲ್ ಆಗಿ ಫೀಲ್ ಮಾಡ್ತಾರೆ. ಎದುರುಗಡೆ ಇರುವಂತಹ ವ್ಯಕ್ತಿಗಳನ್ನು ಇಂಪ್ರೆಸ್ ಮಾಡುವಂತಹ ಗುಣ ಈ ಜಲತತ್ವ ರಾಶಿಯವರದಾಗಿರುತ್ತೆ. ಬೇರೆಯವರ ಭಾವನೆಗಳಿಗೆ ಸ್ಪಂದಿಸುತ್ತಾರೆ. ಇವೆಲ್ಲ ಪಾಸಿಟಿವ್ ಗುಣಗಳು. ಇವಾಗ ನೆಗೆಟಿವ್ ಗುಣಗಳ ಬಗ್ಗೆ ನೋಡೋಣ. ಜಲತತ್ವ ರಾಶಿಯವರ ದೊಡ್ಡ ನೆಗೆಟಿವ್ ಗುಣ ಅಂದರೆ ಓವರ್ ಥಿಂಕಿಂಗ್ ಮಾಡ್ತಾರೆ. ತುಂಬ ಓವರ್ ಥಿಂಕಿಂಗ್, ಏನಾಗುತ್ತೋ ಮುಂದೆ ಹೇಗೋ ಏನೋ ಅಂತ ಯೋಚನೆ ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ. ಇವರು ಹಿಡಿದಂತಹ ಕೆಲಸದಲ್ಲಿ ಸಕ್ಸಸ್ ಸಿಗಲಿಲ್ಲ ಅಂದರೆ ಬಹಳ ಬೇಗ ಮಾನಸಿಕವಾಗಿ ಕುಗ್ಗಿ ಹೋಗ್ತಾರೆ, ತುಂಬ ಡಿಪ್ರೆಷನ್ನು, ಸ್ಟ್ರೆಸ್ ಮಾಡ್ಕೊಳ್ತಾರೆ. ಎರಡನೇದಾಗಿ ಜಲತತ್ವ ರಾಶಿಯವರು ತುಂಬ ಎಮೋಷ್ನಲ್ ಆಗಿರ್ತಾರೆ. ಈ ರಾಶಿಯವರು ಎಷ್ಟು ಎಮೋಷ್ನಲ್ ಅಂದರೆ, ಇವರು ಒಂದು ಮೂವಿ ನೋಡ್ತಾ ಇದ್ದರೆ ಆ ಮೂವಿಲಿ ಏನಾದರೂ ಒಂದು ಎಮೋಷ್ನಲ್ ಸೀನ್ ಬಂದರೆ, ಯಾರಾದರೂ ಅಳ್ತಾ ಇರೋದು ಆ ಥರ ಸೀನ್ ಕಂಡು ಬಂದರೆ ಇವರ ಕಣ್ಣಲ್ಲಿ ಆಟೋಮೆಟಿಕ್ಕಾಗಿ ನೀರು ಹರಿತಾ ಇರುತ್ತೆ. ಅಷ್ಟು ಎಮೋಷ್ನಲ್ ಆಗಿ ಅಟ್ಯಾಚ್ ಆಗಿಬಿಡ್ತಾರೆ. ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಹೈಲಿ ಅಟ್ಯಾಚ್ಮೆಂಟ್ ಇಟ್ಕೊಂಡಿರ್ತಾರೆ. ಇದರಿಂದಾಗಿ ತನ್ನ ಎಜುಕೇಷನ್, ತನ್ನ ಕೆಲಸಗಳನ್ನು ಹಾಳು ಮಾಡ್ಕೊಳ್ತಾರೆ. ಎಲ್ಲರನ್ನ ವಿಶ್ವಾಸದಿಂದ ನಂಬುತ್ತಾರೆ. ಆ ವ್ಯಕ್ತಿಗಳು ಮೋಸ ಮಾಡಿದ ಮೇಲೆ, ಇನ್ ಕೇಸ್ ಆ ವ್ಯಕ್ತಿಗಳು ಇವರ ಲೈಫಿಂದ ದೂರ ಆದರೆ ತುಂಬ ಡಿಪ್ರೆಷನ್ಗೆ ಹೋಗ್ತಾರೆ, ತುಂಬ ಸ್ಟ್ರೆಸ್ ಫೀಲ್ ಮಾಡ್ಕೊಳ್ತಾರೆ, ತುಂಬ ಕೊರಗ್ತಾ ಇರ್ತಾರೆ, ಆ್ಯಂಗ್ಸೈಟಿ, ಸ್ಟ್ರೆಸ್ಸು ಎಲ್ಲವನ್ನ ಮಾಡ್ಕೊಳ್ತಿರ್ತಾರೆ. ಇನ್ನೊಂದು ನೆಗೆಟಿವ್ ಗುಣ ಅಂದರೆ ತುಂಬ ಆತುರ ಬುದ್ಧಿ. ಹಿಡಿದ ಕೆಲಸವನ್ನು ಬಹಳ ಫಾಸ್ಟಾಗಿ ಅರ್ಜೆಂಟಾಗಿ ಮಾಡಬೇಕೆನ್ನುವಂತಹ ಆತುರ ಬುದ್ಧಿಯಿಂದ ತನ್ನ ಕೆಲಸಗಳನ್ನು ಬೇಗ ಬೇಗ ಮಾಡಲು ಹೋಗಿ ಹಾಳು ಮಾಡ್ಕೊಳ್ತಾರೆ. ಆ ಕೆಲಸಗಳು ಆಗಲಿಲ್ಲ ಅಂದರೆ ಬೇಜಾರು ಮಾಡಿಕೊಂಡು, ಇರಿಟೇಷನ್ ಮಾಡಿಕೊಂಡು ಅರ್ಧಂಬರ್ಧ ಮಾಡಿ ಅಲ್ಲಿಗೆ ಅದನ್ನು ಕೈ ಬಿಟ್ಬಿಡ್ತಾರೆ.
ಜಲತತ್ವ ರಾಶಿಯವರಿಗೆ ಪ್ರಕೃತಿ ಕೊಟ್ಟಿರುವಂತಹ ಗುಣ ಎಮೋಷ್ನಲ್. ಈ ಎಮೋಷನ್ನೇ ಇವರಿಗೆ ಮೈನಸ್ ಪಾಯಿಂಟ್ ಅಂತಲೂ ಹೇಳಬಹುದು. ಈ ಗುಣದಿಂದ ತನ್ನ ಲೈಫಲ್ಲಿ ತಾನೇ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡ್ಕೊಳ್ತಾರೆ. ಯಾರೊಂದಿಗೂ ಹೈಲಿ ಅಟ್ಯಾಚ್ ಆಗದೆ ತನ್ನ ಭಾವನೆಗಳನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ತಾಳ್ಮೆ ಸಮಾಧಾನದಿಂದ ಇರಬೇಕು ಅಂದರೆ ಸ್ವಲ್ಪ ಧ್ಯಾನ, ಮೆಡಿಟೇಷನ್ ಮಾಡೋದ್ರಿಂದ ಮನಸ್ಸಿಗೆ ನೆಮ್ಮದಿ, ಶಾಂತಿ ಸಿಗುತ್ತೆ, ಸಮಾಧಾನನೂ ಸಿಗುತ್ತೆ. ಜಲತತ್ವ ರಾಶಿಯವರು ಯಾವ ವಯಸ್ಸಿನಲ್ಲಿ ಅಂದರೆ ಇವರ ಲೈಫಲ್ಲಿ ಯಾವ ವಯಸ್ಸಿನಲ್ಲಿ ಅದೃಷ್ಟದ ಬಾಗಿಲು ತೆರೆಯುತ್ತದೆ ಅಂತ ನೋಡೋಣ. ಇವರು ತುಂಬ ಮಹತ್ವಾಕಾಂಕ್ಷಿಗಳಾಗಿರ್ತಾರೆ, ಉನ್ನತ ಆಸೆ ಆಕಾಂಕ್ಷೆಗಳು, ತುಂಬ ಕಲ್ಪನಾ ಜೀವಿಗಳಾಗಿರ್ತಾರೆ. ಆದ್ದರಿಂದ ಇವರ ಲೈಫಲ್ಲಿ 22, 23ನೇ ವಯಸ್ಸಿನಿಂದಲೇ ದುಡಿಯಲು ಸ್ಟಾರ್ಟ್ ಮಾಡ್ತಾರೆ. ಆದರೆ ಇವರ ಲೈಫಲ್ಲಿ 28ನೇ ವಯಸ್ಸಿನಿಂದ 32ನೇ ವಯಸ್ಸಿನಲ್ಲಿ ತನ್ನ ಪರ್ಸ್ನಲ್ ಲೈಫಲ್ಲೇ ಆಗಲಿ, ಪ್ರೊಫೆಷನ್ ಲೈಫಲ್ಲೇ ಆಗಲಿ ಅತಿ ದೊಡ್ಡ ಯಶಸ್ಸನ್ನು ಅಂದರೆ ಸಕ್ಸಸ್ಸನ್ನು ಪಡಿತಾ ಹೋಗ್ತಾರೆ. ಇವರು ಸುಮ್ಮನೆ ಕೂರೋದಿಲ್ಲ, ಸುಮ್ಮನೆ ಇರೋದಿಲ್ಲ, ಏನನ್ನಾದರೂ ಹೊಸ ಹೊಸ ಪ್ರಯತ್ನಗಳನ್ನು ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ. ತನ್ನ ಲೈಫಲ್ಲಿ ಏನನ್ನಾದರೂ ಒಂದು ಸಾಧನೆ ಮಾಡಬೇಕೆಂಬಂತಹ ಹಠ ಉದ್ದೇಶದಿಂದ ಏನೋ ಒಂದು ಹೊಸ ವಿಭಿನ್ನ ಪ್ರಯತ್ನವನ್ನು ಅಂದರೆ ಡಿಫ್ರೆಂಟಾಗಿ ಏನಾದರೂ ಮಾಡ್ತಾ ಇರ್ತಾರೆ. ಇವಿಷ್ಟು ಜಲತತ್ವ ರಾಶಿಯವರ ಗುಣ ಹಾಗೂ ಅವಗುಣಗಳಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮಾಡಿ. Thank you friends.